ಹಾಯ್, ನಮಸ್ಕಾರ ಎಲ್ಲರಿಗೂ. ನಾನು ನಿಮ್ಮ ಪ್ರೀತಿ ಕನ್ನಡ ಚಾನಲಿಂದ. ಬನ್ನಿ ಫ್ರೆಂಡ್ಸ್, ಇವತ್ತು ನಾನು ನಿಮಗೆ ಹಾಯ್ ಫ್ರೆಂಡ್ಸ್, ನಮಸ್ತೆ. ನಾನು ನಿಮ್ಮ ಪ್ರೀತಿ ಕನ್ನಡ ಚಾನಲಿಂದ ಎಲ್ಲರಿಗೂ ಮಹಿಳಾ ದಿನಾಚರಣೆಯ ಶುಭಾಶಯಗಳು ತಿಳಿಸ್ತಾ ಇದ್ದೇನೆ. ನನ್ನ ಫ್ರೆಂಡ್ಸ್ ಎಲ್ಲರಿಗೂ ಕೂಡ, ಹಾಗೆ ನನಗೆ ಸಬ್ಸ್ಕ್ರೈಬ್ ಮಾಡ್ತಿದ್ದಂಥ ಎಲ್ಲ ಸಿಸ್ಟರ್ಗೂ ಎಲ್ಲರಿಗೂ ಕೂಡ ನಾನು ವಿಶೇಷವಾದ ಶುಭಾಶಯಗಳನ್ನು ತಿಳಿಸ್ತೇನೆ. ಇವತ್ತು ಬಂದುಬಿಟ್ಟು ನಾನು ನಿಮಗೆ ಒಂದು ಒಳ್ಳೆಯ ವಿಷಯ ಹೇಳ್ತೇನೆ. ನಾನು ತುಂಬ ಅಂದರೆ ತುಂಬ ಖುಷಿ ಪಡುವಂಥ ವಿಷಯ. ನೀವು ಕೂಡ ಖುಷಿ ಪಟ್ಟಿರ್ತೀರ ಅಂತ ಅಂದ್ಕೊಳ್ತೇನೆ. ನಿಮಗೂ ಕೂಡ ಒಳ್ಳೆಯದಾಗಲಿ ಅಂತಲೂ ಕೂಡ ನಾನು ಹಾರೈಸ್ತೇನೆ. ಹಾಗೆ ಯಾರ್ಯಾರು ಹೊಸ ಚಾನಲ್ ಮಾಡಿದ್ದಾರಲ್ಲ ಅವರಿಗೂ ಕೂಡ ಈ ಮಾಹಿತಿಯಿಂದ ಒಳ್ಳೆಯದಾಗಬೇಕು ಅಂತ ನಾನು ಅಂದ್ಕೊಳ್ತೇನೆ. ಹಾಗೆ ನನ್ನ ವಿಶೇಷ ಸುದ್ದಿ ಏನು ಅಂತಂದರೆ, ನಾನು ಒಂದು ಸಾವಿರ ಸಬ್ಸ್ಕ್ರೈಬನ್ನು ಎರಡು ಮೂರು ತಿಂಗಳ ಹಿಂದೆಯೇ ನಾನು ಒಂದು ಸಾವಿರ ಸಬ್ಸ್ಕ್ರೈಬರ್ ಕಂಪ್ಲೀಟ್ ಮಾಡಿದೆ. ನಾನು ನೀವು ಹೋಗಿ ನನ್ನ ಚಾನಲನ್ನು ವಿಸಿಟ್ ಮಾಡ್ಬೋದು. ನಾನು ಯಾವಾಗ ಸ್ಟಾರ್ಟ್ ಮಾಡಿದೆ ಅಂದರೆ ಸೆಪ್ಟೆಂಬರ್ ಹತ್ತೊಂಬತ್ತು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ಸ್ಟಾರ್ಟ್ ಮಾಡಿದೆ. ಈಗ ಬಂದುಬಿಟ್ಟು ನಂದು ಈ ಹತ್ತೊಂಬತ್ತನೇ ತಾರೀಕು ಅಂದರೆ ಮಾರ್ಚ್ ಹತ್ತೊಂಬತ್ತನೇ ತಾರೀಕಿಗೆ ಆರು ತಿಂಗಳ ಕಂಪ್ಲೀಟ್ ಆಗ್ತದೆ. ಅಷ್ಟರೊಳಗೆ ನಾನು ವಾಚ್ ಅವರ್ ಕಂಪ್ಲೀಟ್ ಮಾಡ್ಕೊಂಡಿದ್ದೇನೆ. ಅದು ಹೇಗೆ ಅಂತ ನೀವು ನೋಡ್ಬೋದು. ಅದು ಕೂಡ ಐದು ತಿಂಗಳದಿಂದ ಆಗಿದ್ದಲ್ಲ, ಕೇವಲ ಒಂದು ತಿಂಗಳಲ್ಲಿ ನಾನು ವಾಚ್ ಅವರ್ ಕಂಪ್ಲೀಟ್ ಮಾಡ್ಕೊಂಡಿದ್ದು. ಅದ್ರ ನಿಮಗೆ ವಿತ್ ಪ್ರೂಫ್ ಕೂಡ ನಾನು ನಿಮಗೆ ತೋರಿಸ್ತೇನೆ. ಅದು ಹೇಗಾಯಿತು ಅಂತ ನಾನು ನಿಮಗೆ ತಿಳಿಸ್ಕೊಡ್ತೇನೆ. ನಾನು ಏನೇನು ಮಾಡಿದೆ ಅಂತಲೂ ಕೂಡ ನಿಮಗೆ ಹೇಳ್ತೇನೆ. ಹಾಗೆ ಒಬ್ಬೊಬ್ಬರಿಗೆ ಗೂಗಲಲ್ಲಿ ವೈ ಟಿ ಸ್ಟುಡಿಯೋ ಓಪನ್ ಆಗೋದಿಲ್ಲ, ಅದು ಹೇಗೆ ಮಾಡಬೇಕು ಅಂತಲೂ ಕೂಡ ನಾನು ನಿಮಗೆ ತಿಳಿಸ್ಕೊಡ್ತೇನೆ. ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊರಿ, ಹಾಗೆ ಲೈಕ್ ಮಾಡಿ, ಕಮೆಂಟ್ ಮಾಡಿ ತಿಳಿಸಿ. ಏನಾದರೂ ಒಂದು ಕನ್ಫ್ಯೂಸನ್ ಇತ್ತಂದ್ರೂ ಕೂಡ ತಿಳಿಸಿ. ನಾನು ಬಂದುಬಿಟ್ಟು ಕುಕ್ಕಿಂಗ್ ಚಾನಲು, ಯಾವುದೇ ರೀತಿ ನಾನು ಗ್ರೋತ್ ವಿಡಿಯೋಗಳನ್ನು ಹಾಕೋದಿಲ್ಲ. ನನ್ನ ಎಕ್ಸ್ಪೀರಿಯನ್ಸು, ನಾನು ಹೇಗೆ ಚಾನಲನ್ನು ಇದು ವಾಚ್ ಅವರ್ ಕಂಪ್ಲೀಟ್ ಮಾಡಿದೆ, ಹೇಗೆ ನಾನು ಸಬ್ಸ್ಕ್ರೈಬ್ ಮಾಡಿದೆ, ನನ್ನ ಚಾನಲ್ ವೈಯಕ್ತಿಕ ಮಾತ್ರ ನಾನು ನಿಮಗೆ ತಿಳಿಸ್ಕೊಡ್ತೇನೆ. ಹಾಗಾಗಿ ಈ ಚಾನಲ್ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡ್ಕೋರಿ. ಮತ್ತು ನೀವು ನಾನು ಕುಕ್ಕಿಂಗ್ ಚಾನಲ್ನ ವಿಡಿಯೋ ಹಾಕಿದ ಮೇಲೆ ನೀವು ಅನ್ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ರೆ ಏನೂ ಪ್ರಯೋಜನ ಇಲ್ಲ. ಹಾಗಾಗಿ ಸಬ್ಸ್ಕ್ರೈಬ್ ಮಾಡೋಕ್ಕಿಂತ ಮೊದಲೇ ನೀವು ವಿಚಾರ ಮಾಡಿ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಲೈಕ್ ಮಾಡೋದು ಕೂಡ ಮರಿಬೇಡಿ. ಹಾಗೆ ನೀವು ಬೆಲ್ ಐಕನ್ನ ಟಚ್ ಮಾಡಿ. ನಿಮಗೆ ಏನಾದರೂ ವಿಡಿಯೋಸ್ ನಾನು ಹಾಕಿದರೆ ಅಂದರೆ ನಿಮಗೆ ಬಂದು ತಲುಪುತ್ತೆ. ಹಾಗೆ ಎಲ್ಲರಿಗೂ ಇನ್ನೊಮ್ಮೆ thanks ಹೇಳ್ತಾ ನಾನು ಏನೇನು ಮಾಡಿದ್ದೆ ಅಂತ ನಿಮಗೆ ಹೇಳ್ತೇನೆ. ನೋಡಿ, ಈಗ ವಿಡಿಯೋಸ್ ನಾವು ಕುಕ್ಕಿಂಗ್ ವಿಡಿಯೋಸ್ ಬಗ್ಗೆ ಹೇಳ್ತಾ ಇದ್ದೇನೆ. ನಾನು ಅಡುಗೆ ಚಾನಲ್ ಮಾ ಅಡುಗೆ ಮಾಡ್ತಾ ಇರಬೇಕಿದ್ರೆ ಒಂದು ಒಳ್ಳೆ ಲೈಟಿಂಗ್ ಬೇಕು. ನನ್ನ ಮೊಬೈಲು ತುಂಬ ಸರಿ ಇಲ್ಲ, ಹಾಳಾಗಿದೆ, ಲೈಟಿಂಗ್ ಚೆನ್ನಾಗಿಲ್ಲ ಅಂತ ಅಂದ್ಕೊಳ್ತಾ ಇರ್ಬೋದು ನೀವು. ಆದರೆ ಒಂದು ವಿಷಯ ಹೇಳ್ತೇನೆ, ನಿಮಗೆ ಒಂದು ಸ್ವಿಚ್ಚು, ಒಂದು ವಯರು, ಒಂದು ಬಲ್ಬ್ ತೊಗೊರಿ. ಮನೆ ಈಗ ಅಡಿ ಕಿಚನ್ ಬಾಜು ಅಂತೂ ಸ್ವಿಚ್ ಆಗಿರುವಂಥ ಇದ್ದೇ ಇರ್ತದೆ. ಯಾಕಂದರೆ ನಾವು ಮಿಕ್ಸರು ಅಥವಾ ಫ್ರಿಜ್ಜು ಏನಾದರೂ ಇಟ್ಟಿರ್ತೇವೆ. ನಾವು ಅಡುಗೆ ಮಾಡುವಾಗ ಆ ಲೈಟನ್ನು ಹಾಕ್ಕೊಂಡು ಅಡುಗೆ ಮಾಡಿದರೆ ಸ್ವಲ್ಪ ಅದಕ್ಕೆ ಬೇಕಾಗುವಷ್ಟು, ಅಂದರೆ ನಾವು ವಿಡಿಯೋ ಮಾಡ್ತೇವಲ್ಲ ಅದಕ್ಕೆ ಬೇಕಾಗುವಷ್ಟು ವಿಡಿಯೋಸ ಮಾಡ್ಲಿಕ್ಕೆ ಬೇಕಾಗುವಷ್ಟು ಲೈಟ್ ಅಂತೂ ಖಂಡಿತ ನಮಗೆ ಸಿಕ್ಕೇ ಸಿಗ್ತದೆ. ಅದು ಒಂದು ನಿಜವಾಗ್ಲೂ ಒಳ್ಳೆಯದು. ಯಾಕಂದರೆ ಅಡುಗೆ ಎಷ್ಟು ಚೆನ್ನಾಗಿ ನಾವು ವಿಡಿಯೋ ಮಾಡೋದು ತೋರಿಸ್ತೇವಲ್ಲ, ಅಂದರೆ ಕ್ಲೀನಾಗಿ ತೋರಿಸ್ತೇವಲ್ಲ, ನೋಡೋರು ಕೂಡ ತುಂಬ ಖುಷಿಯಾಗುತ್ತೆ. ಹಾಗೆ ಬಂದುಬಿಟ್ಟು ಒಂದು ಒಳ್ಳೆ ಮೈಕ್ ತಗೋರಿ.
ಸ್ವಲ್ಪ ಏಳ್ನೂರು ಎಂಟುನೂರು ರೂಪಾಯಿದು ಸಿಕ್ಕೇ ಸಿಗ್ತದೆ. ಯಾಕಂದರೆ ನಾವು ಮಾತಾಡುವಂಥ ವಯಸ್ಸು ಒಂಥರ ಈ ಗಜಿಬಿಜಿ ಆಗಬಾರ್ದು ಅಲ್ಲ, ಕ್ಲಿಯರಾಗಿ ಕೇಳಬೇಕಲ್ವ. ಹಾಗಾಗಿ ಒಂದು ಕಡಿಮೆ ರೇಟದು ಒಂದು ಫೈವ್ ಹಂಡ್ರೆಡ್ ತನಕ ಆದರೂ ಚೆನ್ನಾಗಿದ್ದೋದಿದೆ, ಅದು ಕೂಡ ಒಂದು ಮೈಕ್ ತೊಗೋರಿ, ನಿಮಗೆ ಹೆಲ್ಪ್ ಆಗ್ತದೆ ಅಂತ ಹೇಳ್ತೇನೆ. ಹಾಗೆ ನಿಮಗೆ ವೈ ಟಿ ಸ್ಟುಡಿಯೋದಲ್ಲಿ ನಾನು ಏನೇನು ಮಾಡಿದೆ ಅಂತ ನಿಮಗೆ ತೋರಿಸ್ತೇನೆ. ವಿತ್ ಪ್ರೂಫಲ್ಲಿ ನಾನು ಒಂದು ತಿಂಗಳಲ್ಲಿ ವಾಚ್ ಅವರ್ ಕಂಪ್ಲೀಟ್ ಹೇಗೆ ಮಾಡಿದೆ ಅಂತಲೂ ಅಂದರೆ ನಾನು ತೋರಿಸ್ಕೊಡ್ತೇನೆ. ಈ ನಿನ್ನೆಗೆ ನನಗೆ ವುಮೆನ್ಸ್ ಡೇ ದಿವಸನೇ ನಂದು ವಾಚ್ ಅವರ್ ಕಂಪ್ಲೀಟ್ ಆಯಿತು. ಅದ್ರ ಮುಂಚಿನ ದಿವಸ ಮೂರು ಸಾವಿರದ ಒಂಬೈನೂರ ಎಂಬತ್ತೇಳು ವಾಚ್ ಅವರ್ ಆಗಿತ್ತು. ಆದರೆ ವುಮೆನ್ಸ್ ಡೇ ದಿವಸನೇ ಆಗಬೇಕು ಅಂತ ಅದು ದೇವ್ರ ವಿಚಾರ ಇತ್ತೇನೋ ಅನಿಸ್ತದೆ. ಹಾಗಾಗಿ ಆ ದಿವಸ ಕಂಪ್ಲೀಟ್ ಆಯಿತು. ಆ ದೇವರಿಗೆ ತುಂಬ ಅಂದರೆ ತುಂಬ thanks ಹೇಳಬೇಕು. ನಾನು ಕುಕ್ಕಿಂಗ್ ಚಾನಲ್ ಸ್ಟಾರ್ಟ್ ಮಾಡಿದ್ದು ಕಾರಣ ಅದು ಏನು ಅಂತ ನನಗೆ ಮಾತ್ರ ಗೊತ್ತು. ಹಾಗೇ ಇರಲಿ, ಒಳ್ಳೆ ಮನಸ್ಸಿಂದ ನಾನು ಸ್ಟಾರ್ಟ್ ಮಾಡಿದ್ದೇನೆ. ನಾನು ಒಂದು ಒಳ್ಳೆ ಥಿಂಗ್ಸ್ ಇಟ್ಕೊಂಡಿದ್ದೆ. ನಾನು ಈ ಚಾನಲ್ಲು ನಾನು ಯಾವುದಕ್ಕೆ ಉಪಯೋಗಿಸ್ಬೇಕು ಅನ್ನೋ ಒಂದು ಒಂದು ಒಳ್ಳೆ ಥಿಂಗ್ಸ್ ಇಟ್ಕೊಂಡು ಈ ಚಾನಲ್ನ ಸ್ಟಾರ್ಟ್ ಮಾಡಿದ್ದೇನೆ. ಹಾಗಾಗಿ ನನಗೆ ಬೇಗ ಗ್ರೋತ್ ಆಯಿತು ಅಂತ ಅನ್ನಿಸ್ತಾ ಉಂಟು. ಹಾಗೆ ವಿಡಿಯೋಸ್ ಎಲ್ಲ ತುಂಬ ಕಷ್ಟ, ಅಂದರೆ ಹೊಸದಾಗಿ ಚಾನಲ್ ಸ್ಟಾರ್ಟ್ ಮಾಡೋದು ಒಬ್ಬೊಬ್ಬರಿಗೆ ತುಂಬ ವ್ಯೂಸ್ ಆಗ್ತದೆ. ನಂದು ಒನ್ ಮಿಲಿಯನ್ ವ್ಯೂಸು ಕಂಪ್ಲೀಟ್ ಆಗಿದೆ. ಅದು ಅದು ಕೂಡ ತುಂಬ ಖುಷಿ ವಿಷಯ ಅಂತಲೇ ಹೇಳ್ಬೋದು. ಹಾಗೆ ಕೂಡ ತುಂಬ ಒಮ್ಮೆಲೆ ಯಾರಿಗೂ ವ್ಯೂಸ್ ಆಗೋದಿಲ್ಲ. ಒಂದು ದಿವಸ ಒಂದು ಒಂದು ವಿಡಿಯೋಸ್ ಹಾಕಿದರೆ ಒಂದು ಸಾವಿರ ಹತ್ತು ಸಾವಿರ ವ್ಯೂಸ್ ಆಗ್ಬೋದು. ಒಂದೊಂದು ಸಲ ಮುನ್ನೂರು ನಾಲ್ಕುನೂರು ವ್ಯೂಸ್ ಆಗ್ತದೆ. ಅದಕ್ಕೆ ಟೆನ್ಷನ್ ಮಾಡ್ಕೋಬೇಡ್ರಿ, ಯಾವುದೂ ಟೆನ್ಷನ್ ಮಾಡ್ಕೋಬೇಡ್ರಿ. ನೀವೇನು ಮಾಡಬೇಕು ಅಂತ ಇದ್ದೀರಲ್ಲ, ನಿಮ್ಮದು ಚೆನ್ನಾಗಿರುವಂಥ ಶಾರ್ಟ್ಸು ವಿಡಿಯೋಸು ಹಾಕ್ತಾನೇ ಇರ್ರಿ, ಹಂಡ್ರೆಡ್ ಪರ್ಸೆಂಟು ನಿಮಗೆ ಒಳ್ಳೇದಾಗ್ತದೆ. ಯಾರೂ ಕೈ ಚೆಲ್ಲಿ ಕುಳಿತುಕೋಬೇಡ್ರಿ. ಹಾಗೆ ಮತ್ತೊಂದು ವಿಷಯ ಹೇಳಬೇಕು ಅಂತಂದರೆ, ನಾನು ಒಂದು ಸಾವಿರ ಸಬ್ಸ್ಕ್ರೈಬ್ ಆದಾಗ ಎರಡುನೂರ ಎರಡುನೂರ ಇಪ್ಪತ್ತು ವಿಡಿಯೋಸ್ ಹಾಕಿದ್ದೆ. ಅದು ಆ ವಿಡಿಯೋಸದಿಂದ ನನಗೆ ಸಬ್ಸ್ಕ್ರೈಬ್ಗಳು ಜಾಸ್ತಿ ಆಗ್ತಾ ಬಂತು. ಈಗ ನಾನು ದಿವಸಕ್ಕೆ ಎರಡು ವಿಡಿಯೋಸ್ ಅಂತೂ ನನಗೆ ಹಂಡ್ರೆಡ್ ಪರ್ಸೆಂಟು ನಾನು ವಿಡಿಯೋನ ಶೇರ್ ಮಾಡ್ಕೊಳ್ತೇನೆ. ಯಾಕಂದರೆ ಯಾವ ವಿಡಿಯೋ ನನಗೆ ವ್ಯೂಸ್ ಆಗುತ್ತೆ ಅಂತ ನನಗೆ ಗೊತ್ತಿಲ್ಲ. ಹಾಗಾಗಿ ನಾನು ಮಾಡುವಂಥ ಪ್ರಯತ್ನನ ನಾನು ಮಾಡ್ತೇನೆ. ಹಾಗೆ ನೀವು ಕೂಡ ಅದೇ ರೀತಿ ವಿಡಿಯೋಸನ್ನು ದಿವ್ಸಕ್ಕೆ ಒಂದು ವಿಡಿಯೋ ಎರಡು ವಿಡಿಯೋ ಹಾಕ್ತಾನೇ ಇರ್ರಿ. ಅದು ತುಂಬ ಕಡಿಮೆ ವ್ಯೂಸ್ ಇರೋರು ಖಂಡಿತ ಇದು ಟ್ರೈ ಮಾಡಿ. ಮತ್ತು ಟ್ರೆಂಡಿ ವಿಡಿಯೋ ಸಾಂಗಿಗೆ ಅಪ್ ಅಪ್ಲೋಡ್ ಮಾಡಿರಿ. ಕನ್ನಡ ಚಾನಲ್ ಅಂತ ಇದ್ದರೆ ಕನ್ನಡ ಹಾಡಿಗೆ ಸ್ವಲ್ಪ ಅಪ್ಲೋಡ್ ಮಾಡೋದು ತಿಳ್ಕೊರಿ. ಯಾವುದು ವ್ಯೂಸು ಬರ್ತದಲ್ಲ ನಿಮಗೆ ಗೊತ್ತಾಗ್ತದಲ್ಲ, ಅದಕ್ಕೆ ನೀವು ಚೆನ್ನಾಗಿ ವಿಡಿಯೋಸ ಅಪ್ಲೋಡ್ ಮಾಡೋದನ್ನು ತಿಳ್ಕೊಳ್ಳಿ. ಹಾಗೆ ಒಂದು ಒಳ್ಳೆ ಟೈಟಲ್ ಕೊಡಿರಿ. ಬನ್ನಿ, ಈಗ ನಾನು ವೈ ಟಿ ಸ್ಟುಡಿಯೋಗೆ ಹೋಗಿ ಅಲ್ಲಿ ಏನೇನು ಮಾಡಿದೆ ಅಂತ ನಿಮಗೆ ತೋರಿಸ್ಕೊಡ್ತೇನೆ. ತುಂಬ ಲೆಂತ್ ವಿಡಿಯೋ ಆದರೂ ಕೂಡ ನೀವು ನೋಡಲಿಕ್ಕೆ ತುಂಬ ಕಷ್ಟಪಡ್ತೀರಾ. ಹಾಗಾಗಿ ಮತ್ತೊಮ್ಮೆ ಎಲ್ಲರಿಗೂ thanks ಹೇಳ್ತಾ ಬನ್ನಿ, ನಿಮಗೆ ತೋರಿಸ್ಕೊಡ್ತೇನೆ.
ನೋಡಿರಿ, ನಾನು ನಿಮಗೆ ತೋರಿಸ್ತೇನೆ ಹೇಗೆ ನಂದು ವಾಚ್ ಅವರ್ ಕಂಪ್ಲೀಟ್ ಆಯಿತು ಅಂತ ಹೇಳಿ ನಿಮಗೆ ವಿತ್ ಪ್ರೂಫ್ ತೋರಿಸ್ತೇನೆ ಅಂತ ಹೇಳಿದ್ನಲ್ಲ. ನಾನು ನನ್ನ ವೈ ಟಿ ಸ್ಟುಡಿಯೋ ಓಪನ್ ಮಾಡ್ಕೊಳ್ತಾ ಇದ್ದೇನೆ. ನಾನು ಹೇಳಿದ್ದೆ ಮುಂಚಿನ ದಿವಸ ನಂದು ಮೂರು ಸಾವಿರದ ಒಂಬೈನೂರ ಎಂಬತ್ತೇಳು ವಾಚ್ ಅವರ ಕಂಪ್ಲೀಟ್ ಆಗಿದೆ ಅಂತ ಹೇಳಿ ನೋಡಿ ತೋರಿಸ್ತಾ ಇದ್ದೇನೆ. ಅದು ಮುಂಚಿನ ದಿವಸ ಆಗಿದ್ದು, ನಮಗೆ ಒಂದು ನಾಲ್ಕು ದಿವಸ ಹಿಂದಿಂದು ವಾಚ್ ಅವರ್ ತೋರಿಸ್ತಾರೆ. ಈಗ ಎಂಟನೇ ತಾರೀಕಿಗೆ ಈ ಥರ ಸ್ಟಾರ್ಟ್ ಆಗಿತ್ತು. ಅದಕ್ಕೆ ಏನೇನು ಮಾಡಿದೆ ಅಂತ ಹೇಳ್ತೇನೆ ನೋಡಿರಿ. ನೀವು ಈಗ ವೈ ಟಿ ಸ್ಟುಡಿಯೋನ ಪ್ರೆಸ್ ಮಾಡಬೇಕು. ಆಗ ನಿಮಗೆ ಆ್ಯಪ್ ಇನ್ಫಾರ್ಮೇಷನ್ ಅಂತ ತೋರಿಸ್ತಾರೆ. ಆವಾಗ ನೀವು ಕೆಳಗಡೆ ಬಂದು ಒನ್ ಬೈ ಡೆಫಾಲ್ಟ್ ಅಂತ ಇರ್ತದಲ್ಲ, ಅಲ್ಲಿ ನೀವು ಓಪನ್ ಮಾಡಿದರೆ ಈ ರೀತಿ ಆನ್ ಇರ್ತದನ್ನು ನೀವು ಆಫ್ ಮಾಡ್ಕೋಬೇಕು. ಅಂದಾಗ ನಿಮಗೆ ಗೂಗಲಲ್ಲಿ ವೈ ಟಿ ಸ್ಟುಡಿಯೋ ಓಪನ್ ಆಗ್ತದೆ. ಅದು ಹೇಗೆ ಅನ್ನೋದು ತೋರಿಸ್ಕೊಡ್ತೇನೆ ಬನ್ನಿ. ಈಗ ನಾನು ವೈ ಟಿ ಸ್ಟುಡಿಯೋನ ನಾನು ಗೂಗಲಲ್ಲಿ ಸ ಓಪನ್ ಮಾಡ್ತೇನೆ ನೋಡಿ. ನೋಡಿ, ಈಗ ಯೂಟ್ಯೂಬ್ ಅಂತ ಹೊಡೆದ್ರೆ ಅಲ್ಲಿ ಕೆಳಗಡೆ ವೈ ಟಿ ಸ್ಟುಡಿಯೋ ಯೂಟ್ಯೂಬ್ ಅಂತ ಇರ್ತದೆ, ನಾವು ವೈ ಟಿ ಸ್ಟುಡಿಯೋ ಓಪನ್ ಮಾಡ್ಕೊಳ್ಬೇಕು. ಆನಂತರ ಈಗ ಈ ರೀತಿ ಬರ್ತದೆ. ಸ್ವಲ್ಪ ಅಂದರೆ ಸರ್ವರ್ ಪ್ರಾಬ್ಲಮ್ ಇದೆ, ಹಾಗಾಗಿ ಸ್ಲೋ ಬರ್ತಾ ಉಂಟು. ನೋಡಿರಿ, ನೀವು ವೈ ಟಿ ಸ್ಟುಡಿಯೋ ಓಪನ್ ಮಾಡಿದ ತಕ್ಷಣ ನಾನು ಇಲ್ಲಿ ಬಾಣದ ಗುರುತು ತೋರಿಸ್ತಾ ಇದ್ದೇನೆ, ಅಲ್ಲಿ ಸೆಟ್ಟಿಂಗ್ಸ್ ಓಪನ್ ಮಾಡ್ಕೋಬೇಕು. ಸೆಟ್ಟಿಂಗ್ಸ್ ಓಪನ್ ಮಾಡಿದ ತಕ್ಷಣ ಇಲ್ಲಿ ಅಪ್ಲೋಡ್ ಡಿಫಾಲ್ಟ್ ಅಂತ ತೋರಿಸ್ತಾ ಇದೆ ನೋಡಿರಿ. ಅಲ್ಲಿ ನೀವು ಟಚ್ ಮಾಡಿದಾಗ ನಿಮಗೆ ಇಲ್ಲಿ ಒಂದು ಟೈಟಲ್ಲು ಮತ್ತು ಡಿಸ್ಕ್ರಿಪ್ಷನ್ ಬರೀಲಿಕ್ಕೆ ಕೊಡ್ತಾರೆ. ನೀವು ಅದನ್ನು ಚೆನ್ನಾಗಿ ಬರಿಬೇಕು. ಅಂದರೆ ನಿಮಗೆ ಸೊ ಅಲ್ಲಿ ಟೈಮಿಂಗ್ ಕೊಟ್ಟಿರ್ತಾರೆ ಮತ್ತು ಅಲ್ಲಿ ಕೌಂಟ್ ಕೊಟ್ಟಿರ್ತಾರೆ. ಅದೇ ರೀತಿ ನೀವು ಟ್ಯಾಗ್ಸ್ ಕೂಡ ಹಾಕಬೇಕು. ನೀವು ಯಾವ್ಯಾವ ಅಡುಗೆ ಮಾಡ್ತೀರಾ ಅಥವಾ ನೀವು ಯಾವ ಚಾನೆಲ್ ಮೇಲೆ ನೀವು ಮಾಡ್ತಾ ಇದ್ದೀರಾ ಆ ರೀತಿಯಲ್ಲಿ ನೀವು ಟ್ಯಾಗ್ಸ್ ಕೊಡಬೇಕು. ಆ ಟ್ಯಾಗ್ಸಿಂದ ನೀವು ಯಾರಾದರೂ ನೀವು ಯೂಟ್ಯೂಬ್ ಸ್ಟ ಸರ್ಚ್ ಮಾಡಿದರೆ ನಿಮ್ಮದು ವಿಡಿಯೋಸ್ ಅವರಿಗೆ ಹೋಗ್ತದೆ. ನೋಡಿರಿ, ಈ ಥರ ಎಲ್ಲ ಟ್ಯಾಗ್ ಆದ ತಕ್ಷಣ ಸೇವ್ ಅಂತ ಕೊಟ್ಟಿದೆ, ಅಲ್ಲಿ ಸೇವ್ ಮಾಡ್ಕೋರಿ. ಮತ್ತು ನೀವು ವೈ ಟಿ ಸ್ಟುಡಿಯೋಲೇ ಇರಬೇಕು. ಅಲ್ಲಿ ಮತ್ತೊಂದು ಆಪ್ಷನ್ ಬರ್ತದೆ. ಅಲ್ಲಿ ಅಪ್ಲೋಡ್ ಡಿಫಾಲ್ಟ್ ಆದಮೇಲೆ ಅದ್ರ ಮೇಲ್ಗಡೆ ಇರುವಂಥ ಚಾನಲ್ಗೆ ನೀವು ಟಚ್ ಮಾಡಿದ್ರೆ ಚಾನಲ್ ಕೂಡ ಅದು ಕೂಡ ಮತ್ತೆ ಎಕ್ಸ್ಟ್ರಾ ನಿಮಗೆ ಟ್ಯಾಗ್ಸ್ ಕೊಡ್ತಾರೆ. ಮತ್ತು ಅಲ್ಲಿ ಇರುವಂಥ ದೇಶದ ನೀವು ಭಾರತ ಇದ್ದರೆ ಭಾರತ ಅಂತ ಅಲ್ಲಿ ಕೊಡ್ತಾರೆ. ಯಾವ ದೇಶ ಆ ದೇಶನ ನೀವು ಆಯ್ಕೆ ಮಾಡಿಕೊಂಡು ಅಲ್ಲೂ ಕೂಡ ಸೇವ್ ಅಂತ ಇರ್ತದೆ, ಅಲ್ಲೂ ಸೇವ್ ಮಾಡ್ಕೋಬೇಕು. ಇದಿಷ್ಟಾಯಿತು. ಈಗ ನಾನು ವೈ ಟಿ ಸ್ಟುಡಿಯೋಲಿ ಏನು ಮಾಡ್ತಾ ಇದ್ದೆ ಅಂತ ನಿಮಗೆ ತೋರಿಸ್ಕೊಡ್ತೇನೆ. ನೋಡಿರಿ, ನಂದು ಈಗ ಅರ್ನಿಂಗ್ದು ಸ್ಟಾರ್ಟ್ ಆಗಿದೆ, ಸಿಂಬಲ್ ತೋರಿಸ್ತಾ ಇದೆ ನೋಡಿರಿ, ಅರ್ನಿಂಗ್ ಸಿಂಬಲು. ಈಗ ನೋಡಿರಿ, ನಾನು ಈ ಥರ ಎಲ್ಲ ನಾನು ಸ್ಕ್ರೋ ಮಾಡ್ತಾ ಇರಬೇಕಿದ್ರೆ ನಂದು ಒಂದು ಚಾನಲಿಂದ ನಾನು ವಾಚ್ ಅವರ್ ಕಂಪ್ಲೀಟ್ ಮಾಡಿದಂತ ಹೇಳ್ತಾ ಇದ್ದೇನಲ್ಲ, ಬನ್ನಿ ಇದೇ ವಿಡಿಯೋಸು ನನಗೆ ಹೆಲ್ಪ್ ಮಾಡಿದ್ದು. ಒಂದೇ ವಿಡಿಸೋ ವಿಡಿಯೋಸ್ದಿಂದ ನನಗೆ ನೋಡಿ ಮೂರು ಸಾವಿರದ ಏಳ್ನೂರು ವಾಚವರು ಆಗಿದೆ. ಹಾಗೆ ಮತ್ತು ಕೂಡ ಚಿಕ್ಕ ಚಿಕ್ಕ ವಿಡಿಯೋಸ್ ಎಲ್ಲ ನನಗೆ ವಿಡಿಯೋಸ್ ಒಂದು ವಾಚ್ ಅವರ್ ಕೊಟ್ಟಿದೆ. ಇದು ಕೂಡ ನನಗೆ ಅವರು ಎರಡನೇ ತಾರೀಕು ಮಾರ್ಚ್ ಎರಡನೇ ತಾರೀಕಿಂದ ಕೌಂಟ್ ಮಾಡಿದ್ದಾರೆ, ಬಟ್ ಅದು ನನಗೆ ವಾಚ್ ಅವರು ತುಂಬ ಕೊಟ್ಟಿದೆ. ಹಾಗೆ ಮತ್ತೊಂದು ಕೂಡ ಬಂತು ನಿಮಗೆ ಅನಾಲಿಟಿಕ್ಸ್ ಅಂತ ಇರ್ತದೆ ನೋಡಿ, ನಾನಲ್ಲಿ ಬಾಣದ ಗುರುತು ಮಾಡಿ ತೋರಿಸ್ತಾ ಇದ್ದೀನಿ. ಅಲ್ಲಿ ಬಂದು ಆಡಿಯನ್ಸ್ಗೆ ಹೋಗಿ ಆಡಿಯನ್ಸಲ್ಲಿ ಕೆಳಗಡೆ ಪಿಂಕ್ ಇದೆ ನೋಡಿರಿ, ಆ ಪಿಂಕನ್ನು ನೀವು ಟಚ್ ಮಾಡಿರಿ. ಅಲ್ಲಿ ನಿಮಗೆ ಯಾವ ಸಮಯದಲ್ಲಿ ವಿಡಿಯೋ ಹಾಕಿದರೆ ನಿಮಗೆ ಬೇಗ ರೀಚ್ ಆಗ್ತದಂತ ತೋರಿಸ್ತಾ ಇದ್ದಾರೆ ನೋಡಿರಿ. ಜಾಸ್ತಿ ಜಾಸ್ತಿ ಪಿಂಕ್ ಇರೋಲ್ಲಿ ನೀವು ಟೈಮಿಂಗ್ ನೋಡಿರಿ, ನಂದು ಹನ್ನೊಂದು ಐವತ್ತೊಂಬತ್ತು ಲಾಸ್ಟು ಆರು ಗಂಟೆ ಅಲ್ಲಿ ನಾನು ಹಾಕಿದರೆ ನನಗೆ ಹಂಡ್ರೆಡ್ ಪರ್ಸೆಂಟು ವ್ಯೂಸ್ ಬರುತ್ತೆ. ಈಗ ನೋಡಿರಿ, ನಿಮಗೆ ಇಷ್ಟು ಮಾಹಿತಿ ಸಾಕು ಅಂತ ಅನ್ನಿಸ್ತಾ ಉಂಟು. ತನ ನಾನು ನಿಮಗೆ ತಿಳಿಸ್ಕೊಟ್ಟಿದ್ದೇನೆ ನಂದು ಹೇಗೆ ವಾಚ್ ಅವರ್ ಕಂಪ್ಲೀಟ್ ಆಯಿತು ಯೂಟ್ಯೂಬ್ದು, ಹಾಗೆ ನಿಮಗೂ ಕೂಡ ಸಹಾಯ ಆಗಲಿ ಅಂತ ನಾನು ಹೇಳಿದ್ದೇನೆ. ಹಾಗೆ ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. ನಾನು ಹೇಳಿದ ಹಾಗೆ ವೈ ಟಿ ಸ್ಟುಡಿಯೋನ ನೀವು ಗೂಗಲಲ್ಲಿ ಓಪನ್ ಮಾಡಿಬಿಟ್ಟು ಆ ರೀತಿಯಲ್ಲಿ ಟ್ಯಾಗ್ಸು ಹಾಗೆ ಮತ್ತು ಟೈಟಲ್ಲು ಡಿಸ್ಕ್ರಿಪ್ಷನು ಸೇಮ್ ಇದರಲ್ಲಿ ಹೇಗೆ ಯೂಟ್ಯೂಬಲ್ಲಿ ಇರುತ್ತಲ್ಲ ಸೇಮ್ ಅದೇ ರೀತಿ ಇರುತ್ತೆ. ಅದನ್ನು ಕೂಡ ನೀವು ಕಂಪ್ಲೀಟ್ ಮಾಡಿಕೊಂಡು ಸೇವ್ ಮಾಡ್ಕೋರಿ. ಹಾಗೆ ನೀವು ನಾನು ಪಿಂಕ್ ಲೈನ್ ತೋರಿಸಿದ್ದೇನಲ್ಲ,
ಆ ಪಿಂಕ್ ಲೈನ್ ಯಾವಾಗ ನಿಮಗೆ ಟೈಮಿಂಗ್ ತೋರಿಸುತ್ತಲ್ಲ ಆ ಟೈಮಿಗೆ ನೀವು ವಿಡಿಯೋನ ಅಪ್ಲೋಡ್ ಮಾಡಿರಿ. ಈ ಈ ವಿಡಿಯೋ ಈ ಮಾತು ಮಾತ್ರ ಹಂಡ್ರೆಡ್ ಪರ್ಸೆಂಟ್ ನಾನು ನಿಮಗೆ ಗ್ಯಾರಂಟಿ ಕೊಡ್ತೇನೆ. ನಾವು ಅದೇ ಟೈಮಲ್ಲಿ ವಿಡಿಯೋಸ್ ಅಪ್ಲೋಡ್ ಮಾಡಿದ್ರೆ ಹಂಡ್ರೆಡ್ ಪರ್ಸೆಂಟು ನಾನು ಒಮ್ಮೆ ನಿಮಗೆ ಹತ್ತು ಸಾವಿರ ಐದು ಸಾವಿರ ವ್ಯೂಸ್ ಆಗ್ತದಂತ ನಾನು ಹೇಳೋದಿಲ್ಲ, ಆದರೆ ದಿನ ದಿನಕ್ಕೆ ಹೆಚ್ಚಿಗೆ ಆಗೋದಂತೂ ಹಂಡ್ರೆಡ್ ಪರ್ಸೆಂಟ್ ಗ್ಯಾರಂಟಿ. ಹಾಗೆ ವಾಚ್ ಅವರ್ ಕೂಡ ನೀವು ಕಂಪ್ಲೀಟ್ ಮಾಡ್ಕೊರಿ. ಈ ಸೀಕ್ರೆಟನ್ನು ನಾನು ನಿಮಗೆ ತಿಳಿಸ್ಕೊಟ್ಟಿದ್ದೇನೆ, ವಾಚ್ ಅವರ್ ಕಂಪ್ಲೀಟ್ ಮಾಡೋ ಹೇಗೆ ಅಂತ ಹೇಳಿ. ನಾನು ಕೇವಲ ಒಂದು ತಿಂಗಳಲ್ಲಿ ನಾನು ವಾಚ್ ಅವರ್ ಕಂಪ್ಲೀಟ್ ಮಾಡ್ಕೊಂಡಿದ್ದೇನೆ. ನಿಮಗೆ ಇಷ್ಟ ಆಗಿದರೆ ಲೈಕ್ ಮಾಡಿ, ಹಾಗೆ ಸಬ್ಸ್ ಸಪೋರ್ಟ್ ಮಾಡಿ. ನನಗೆ ಎಲ್ಲ ಸಪೋರ್ಟ್ ಮಾಡಿದಂತಹ ಎಲ್ಲರಿಗೂ ಕೂಡ ತುಂಬ ತುಂಬ thanks ಹೇಳ್ತೇನೆ. ನನ್ನ ಮನೇಲೂ ಕೂಡ ನನ್ನ ಹಸ್ಬೆಂಡು ನನಗೆ ತುಂಬ ಸಹಾಯ ಮಾಡಿದ್ದಾರೆ, ನನ್ನ ಮಕ್ಕಳು ಕೂಡ ನನಗೆ ಹೆಲ್ಪ್ ಮಾಡಿದ್ದಾರೆ, ನನ್ನ ಅಕ್ಕಪಕ್ಕದವರು, ನನ್ನ ವಾಟ್ಸಪ್ ಫ್ರೆಂಡ್ಸು ತುಂಬ ಅಂದರೆ ತುಂಬ ಸಹಾಯ ಮಾಡಿದ್ದಾರೆ. ಅವರೆಲ್ಲರಿಗೂ ಕೂಡ ತುಂಬ thanks ಹೇಳ್ತೇನೆ. ನಾನು ಈಗ ಆ್ಯಡ್ಸೆನ್ಸ್ಗೆ ಅಪ್ಲೈ ಮಾಡಿದ್ದೇನೆ, ಹಾಗೆ ಮಾನಿಟೈಸನ್ಗೂ ಅಪ್ಲೈ ಮಾಡಿದ್ದೇನೆ. ಇನ್ನೂ ಒಂದು ವಾರ ಎರಡು ವಾರ ಹೋಗ್ಬೋದು, ಯಾಕಂತಂದರೆ ಅವರು ನಮ್ಮನ್ನು ಕಂಪ್ಲೀಟಾಗಿ ಅಬ್ಸರ್ವ್ ಮಾಡಿ ಆ ನಂತರ ನಮಗೆ ರಿಸಲ್ಟ್ ಹೇಳ್ತಾರೆ. ಯಾವುದೇ ತೊಂದರೆ ಇಲ್ಲದೆ ನಾನು ಇಶ್ ಈ ಮಟ್ಟಿಗೆ ಬಂದಿದ್ದೇನೆ ಅಂತಂದರೆ ಮುಂದೆ ನಾನು ಯಾವುದೇ ಮಟ್ಟಿಗೆ ಯಾವುದೇ ತೊಂದರೆ ಇಲ್ಲದೆ ನಾವೊಂದು ಒಳ್ಳೆ ರೀತಿಯಲ್ಲಿ ನಾನು ಸಕ್ಸಸ್ ಆಗ್ತೇನೆ ಅಂತ ನನಗೆ ಭರವಸೆ ಇದೆ. ಆ ದೇವರ ಆಶೀರ್ವಾದನೂ ಬೇಕು, ಹಾಗೆ ನೀವು ಕೂಡ ಸಹಾಯ ಮಾಡಿದ್ದೀರಿ, ಅದಕ್ಕೆ ನಿಮಗೆ thanks ಹೇಳ್ತೇನೆ. ಈ ವಿಡಿಯೋನ ನಿಮಗೆ ಹೆಲ್ಪ್ ಆಗಲಿ ಅಂತ ನಾನು ಮಾಡ್ತಾ ಇರೋದು, ಖಂಡಿತ ಹೆಲ್ಪ್ ಆಗ್ತದೆ. ಒಳ್ಳೆ ಮನಸ್ಸಿಂದ ನೀವು ಸ್ಟಾರ್ಟ್ ಮಾಡಿದವರಾಗಲಿ ಅಥವಾ ಸ್ಟಾರ್ಟ್ ಮಾಡಬೇಕಂದಿರೋರಾಗಲಿ ಅವ್ರಿಗೂ ಕೂಡ ಎಲ್ಲರಿಗೂ ಒಳ್ಳೆಯದಾಗಲಿ ಅಂತ ಹೇಳಿ ಬಯಸ್ತೇನೆ. Thank you so much.